ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯರಿಗೆ ಕಣ್ದೃಷ್ಟಿ ಆಗೋದನ್ನು ತಪ್ಪಿಸ್ಕೊಳ್ತಕ್ಕಂಥದ್ದು ಹೇಗೆ? ಈಗ ಮಕ್ಕಳಿಗಾದರೆ ಬೇಗ ಕಣ್ದೃಷ್ಟಿ ಆಗುತ್ತೆ, ಸುಂದರವಾಗಿರ್ತಕ್ಕಂಥವ್ರಿಗೆ ಕಣ್ದೃಷ್ಟಿ ಆಗುತ್ತೆ, ಆಸ್ತಿ ಪಾಸ್ತಿ ಇದ್ದಂಥ ಪಕ್ಷದಲ್ಲಾಗತ್ತೆ, ಮನೆಗಾಗತ್ತೆ, ಕಾರ್ಯಕ್ರಮಗಳನ್ನು ಮಾಡಿದ್ರಾಗತ್ತೆ. ಈ ರೀತಿ ಇದ್ದಂಥ ಸಂದರ್ಭದಲ್ಲಿ ಆ ದೃಷ್ಟಿಯಿಂದ ತನ್ನನ್ನು ತಾನು ರಕ್ಷಿಸ್ಕೊಳ್ತಕ್ಕಂಥದ್ದು ಹೇಗೆ? ಅದಕ್ಕೆ ಸರಳವಾದಂಥ ಮಾರ್ಗಗಳು ಅಂದರೆ, ಯಾರ ಕಣ್ಣ ದೃಷ್ಟಿಯನ್ನು ನೀವೇನು ಕಣ್ಕಟ್ಟು ಮಾಡಲಿಕ್ಕಾಗೋದಿಲ್ಲ ಅಥವಾ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಲಿಕ್ಕಾಗೋದಿಲ್ಲ. ಆ ಸಂದರ್ಭದಲ್ಲಿ ಇದ್ದಂತಹ ಪಕ್ಷದಲ್ಲಿ ಮನದೈವ, ಕುಲದೈವ, ಇಷ್ಟ ದೈವದಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಕುಂಕುಮಾರ್ಚನೆಯನ್ನು ನೀವು ಮಾಡಿ, ಆ ಕುಂಕುಮಾರ್ಚನೆಯ ಕುಂಕುಮ ಏನಿರುತ್ತೆ ಅದನ್ನು ವಿಶೇಷವಾಗಿ ನೀವು ಕಾರ್ಯಕ್ರಮಗಳಲ್ಲಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಹಣೆಗೆ ಇಟ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಅಂಥ ಕೆಟ್ಟ ದೃಷ್ಟಿ ತಾಗೋದಿಲ್ಲ. ಬದಲಿಗೆ ಮನೆಗಾಗಿದ್ರೆ ಏನು ಮಾಡೋದು? ಅದೇ ಒಂದು ಕುಂಕುಮವನ್ನು ನಿಂಬೆಹಣ್ಣಿಗೆ ಹಚ್ಚಿ ಅದನ್ನು ನಿಂಬೆಹಣ್ಣಿಗೆ ಏನು ಧಾರಣೆಯನ್ನು ಮಾಡಿರ್ತೀರ, ಆ ನಿಂಬೆಹಣ್ಣನ್ನು ಮನೆಯ ಮುಂಭಾಗದಲ್ಲಿ ಅಥವಾ ಬಾಗಿಲಿಗೆ ವಿಶೇಷವಾಗಿ ಒಂದು ಲೋಟದಲ್ಲಿ ನೀರನ್ನು ಹಾಕಿ ಇಡ್ತಕ್ಕಂಥದ್ರಿಂದಾನೂ ಕೂಡ ದೃಷ್ಟಿದೋಷಗಳು ನಿವಾರಣೆ ಆಗ್ತಾ, ಕೆಟ್ಟ ಶಕ್ತಿಗಳಿದ್ದಂತಹ ಪಕ್ಷದಲ್ಲಿ ಹೀರ್ಕೊಳ್ತಾವೆ. ನಂತರದಲ್ಲಿ ಅದನ್ನು ದೂರ ನಿಂಬೆಹಣ್ಣನ್ನು ತೆಗೆದು ಹಾಕ್ತಕ್ಕಂಥದ್ದು ಅಥವಾ ಜನ ಇಲ್ಲದೆ ಇರ್ತಕ್ಕಂಥ ಜಾಗಗಳಲ್ಲಿ ಆ ಒಂದು ನಿಂಬೆಹಣ್ಣನ್ನು ಹಾಕ್ತಕ್ಕಂಥದ್ದು ಮಾಡ್ಬೋದು. ಹೀಗೆ ಪ್ರಾಪರ್ಟಿಯನ್ನು ರಕ್ಷಣೆಯನ್ನು ಮಾಡ್ಕೋಬೋದು. ಮನುಷ್ಯರಿಗಾಗಿದ್ರು ಮಕ್ಕಳಿಗಾದ್ರೂ ಕೂಡ ರಕ್ಷಣೆಯನ್ನು.